ಗಜ ಕೂಡ ನೋಡಿ, ಎಷ್ಟೋ ಜನರಿಗೆ ಗಜನ ವಿಡಿಯೋ ನೋಡಿದ್ರೆ, ಎಷ್ಟು ಜನ ನೋಡ್ತೀರಾ ಸರ್ ಗಜನ್ ವಿಡಿಯೋನ? ಇತ್ತೀಚೆಗೆ ನಾನು ಗಜನ್ ವಿಡಿಯೋ ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಕೇಳ್ಬೋದು, ಕೇಳಿ ನೀವು. ಹೊಟ್ಟೆ ಉರಿ ಸರ್, ಆ ಹುಡುಗನ್ ಒಳ್ಳೆ ಮಾಡೋದಕ್ಕೆ ಎಷ್ಟೋ ಜನ ಫೋನ್ ಮಾಡಿ ನನಗೆ ಧಮಕಿ ಹಾಕ್ತಾರೆ, ಯಾಕೆ ಅವ್ನು ವಿಡಿಯೋ ಮಾಡ್ತೀರಾ, ಯಾಕೆ ಅವನ ಅಂದ್ರೆ ಗೊಂಬೆ ತರ ಆಡಿಸ್ತೀರಾ ಅಂತ. ಒಂದು ಸತ್ಯ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇವತ್ತು ಒಂದು ವಿಡಿಯೋ ಇಂದ ಇಡೀ ಕರ್ನಾಟಕಕ್ಕೆ ಆ ಹುಡುಗ ಗೊತ್ತಾದ. ತಂದೆ ತಾಯಿ ಇರ್ತಕ್ಕಂಥ ತಬ್ಲಿ ಮಗ ಇವತ್ತು ಎಲ್ಲರೂ ಮನೆಯವರು ಗಜ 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 ಅಂತ ಪ್ರೀತಿಸ್ತಾ ಇದ್ರ, ಅದನ್ನು ಕೂಡ ಸಹಿಸಕ್ಕಾಗದಿರುವಂತ ಜನ ಇದ್ದಾರೆ. ಖಂಡಿತ ಕರ್ಕೊಂಡ್ ಬರ್ತೀನಿ. ಒಂದು ಮಾತು ಮಾತ್ರ ನಾನು ಸತ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ. ನಾನು ಹಾಕಿರೋ ಪಂಚೆ, ನನ್ನ ಹಣೆಗಿಟ್ಟಿರುವಂತ ಕುಂಕುಮದ ವ್ಯಾಲ್ಯೂ ಗೊತ್ತಿಲ್ದಿರ್ತಕ್ಕಂಥವ್ರು ಬೊಗಳ್ತಾನೆ ಇರ್ತಾರೆ. ಬೊಗಳುವಂತವ್ರು ಯಾವಾಗಲೂ ನಾನು ಬಿಸ್ಕೆಟ್ ಹಾಕಿ ಅಭ್ಯಾಸ, ಕಚ್ಚಿ ಅಭ್ಯಾಸ ನನಗಿಲ್ಲ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಎಷ್ಟೋ ಜನ ನಾನು ಮಾಡೋ ಸೇವೆನ ನೋಡಿ ಆಡ್ಕೊಂಡು ನಗಾಡಿದವರು ತುಂಬಾ ಜನ ಇದ್ದಾರೆ. ಸಾಕಷ್ಟು ಜನ ಗಣ್ಯ ವ್ಯಕ್ತಿಗಳ ಮನೆ ಹತ್ರ ಹೋದಾಗ, ಸರ್ ಏನೋ ಒಂದು ಸೇವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ, ದಯವಿಟ್ಟು ಬಡವರಿಗೆ ಏನೋ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂದ ತಕ್ಷಣ ಅವ್ರು ನನ್ನ ನೋಡಿ ಏನ್ ಹೇಳ್ತಿದ್ರಪ್ಪ ಅಂದ್ರೆ, ಯಾವ ಸಿನಿಮಾ ನೋಡಿ ಶುರು ಮಾಡ್ತಿದ್ಯಾ ನೀನು ಅಂತ. ಅಂದ್ರೆ ಇವತ್ತಿನ ಕಾಲದಲ್ಲಿ ನಾವೇನಾದ್ರೂ ಒಳ್ಳೇದ್ ಮಾಡ್ತೀವಿ ಅಂದ್ರೆ ಯಾರು ಸಪೋರ್ಟ್ ಮಾಡಲ್ಲ ಸರ್. ಒಳ್ಳೇದ್ ಮಾಡಿದ್ರು ಸಹಿಸಲ್ಲ, ಒಳ್ಳೇದ್ ಮಾಡದೆ ಹೋದ್ರು ಸಹಿಸಲ್ಲ. ಇವತ್ತೇನಾದ್ರೂ ಒಂದು ಕಷ್ಟಪಟ್ಟು ಮುಂದೆ ಬರ್ತೀವಿ ಅಂದ್ರೆ ಅದನ್ನು ಕೂಡ ಸಹಿಸಲ್ಲ. ತುಂಬಾ ಬೇಜಾರಾಗುತ್ತೆ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದೀನಿ, ಎಷ್ಟು ಸರ್ತಿ ನಾನು ಮಾಡೋ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ. ಸೊಂಡೆಗುಪ್ಪ ಗ್ರಾಮದಲ್ಲಿ ಜನಸ್ನೇಹಿ ಆಶ್ರಮದಲ್ಲಿ 120 ಜನ ದೇವ್ರ ಮಕ್ಕಳಿದ್ದಾರೆ. ಯಾರು ದೇವ್ರ ಮಕ್ಕಳು ಅಂದ್ರೆ ಮನೆಗಳಲ್ಲಿ ತಂದೆ ತಾಯಿನ ಬ್ಯಾಡ ಅಂತ ಹೊರಗಡೆ ಬಿಸಾಕಿದವ್ರನ್ನ ಭಗವಂತ ಕಾಪಾಡ್ತಾನೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅಂದ್ರೆ ಕಲಿಯುಗದಲ್ಲಿ ಅಧರ್ಮವನ್ನ ಹೋಗಲಾಡಿಸಿ ಧರ್ಮವನ್ನ ಎತ್ತಿಡಲಿಕ್ಕೆ ಸೊಂಡೆಗುಪ್ಪ ಗ್ರಾಮದಲ್ಲಿ ಧರ್ಮಶನೇಶ್ವರ ಸ್ವಾಮಿಯನ್ನು ತಲೆ ಎತ್ತಿದ್ದಾರೆ. ತಂದೆ ತಾಯಿನ ಬೀದಿ ಬಿಟ್ಟು ಒಂದು ತುತ್ತು ಅನ್ನ ಹಾಕಕ್ಕಾಗಿರುವಂತ ನಾಲಾಯಕ ಮಕ್ಕಳು ಈ ಸಮಾಜದಲ್ಲಿದ್ದಾರೆ ಅಂದ್ರೆ ನಾವು ಅವ್ರಿಗೆ ಏನ್ ಹೇಳ್ಬೇಕು ಹೇಳಿ. ನಮ್ಮ ತಂದೆ ತಾಯಿದ್ರು ನಮ್ಗೆ ಎಷ್ಟು ಕಷ್ಟಪಟ್ಟು ಮುಸುರೆ ತಿಕ್ಕಿ ಇನ್ನೊಬ್ರ ಮನೆ ಕೆಲಸ ಮಾಡಿ ಕಷ್ಟನ ಸುಖನೋ 10ನೇ ಕ್ಲಾಸ್ ಅಥವಾ SLC ಇನ್ನೊಂದು ಮತ್ತೊಂದು ಮತ್ತೊಂದು ಮಾಡಿಸಿ ನಮ್ಮನ್ನ ಫಾರಿನ್ಗೋ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಕಳಿಸಿ ಕೆಲಸವನ್ನ ಕೂಡ ಕೊಡಿಸ್ತಾರೆ. ಕೊನೆಗಾಲದಲ್ಲಿ ಒಂದು ತುತ್ತು ಅನ್ನ ಹಾಕಕ್ಕಾಗದಿರುವಂತ ಒಂದು ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು? ನಾವೇ, ನಮ್ಮ ತಂದೆ ತಾಯಿಗಳೇ ಕಾರಣ. ಯಾಕೆ ಅಂತ ಕೇಳಿ ಹೇಳ್ತೀನಿ. ಇವತ್ತು ಎಲ್ಲಾ ಮಕ್ಕಳ ಕೈಲೂ ಮೊಬೈಲ್ ಬಂದ್ಬಿಟ್ಟಿದೆ, ಎಲ್ಲಾ ಮಕ್ಕಳಿಗೂ ಮೊಬೈಲ್ ಪ್ರಪಂಚ ಆಗ್ಬಿಟ್ಟಿದೆ. ನಾನು ಪ್ರತಿಯೊಬ್ಬರು ತಂದೆ ತಾಯಿಗೆ ಹೇಳೋದ ಒಂದೇ ಮಾತು, ಎಜುಕೇಶನ್ ತುಂಬಾ ಮುಖ್ಯ ಹೌದು, ಎಜುಕೇಶನ್ ಗಿಂತ ಮುಖ್ಯ ಸಂಸ್ಕಾರ. ಸಂಸ್ಕಾರ ಇರುವಂತ ಮಕ್ಕಳು ಎಲ್ಲೂ ಬೇಕಾದ್ರೂ ಊಟ ಮಾಡ್ತಾರೆ. ವಿದ್ಯೆ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ವಿದ್ಯೆ ಕಮ್ಮಿ ಆದ್ರೂ ನೋಡಿ ಗಾರೆ ಕೆಲಸ ಮಾಡೋನು ಹೊಟ್ಟೆ ತುಂಬಾ ಊಟ ಮಾಡ್ತಾನೆ, ಕೂಲಿ ಕೆಲಸ ಮಾಡೋನು ಹೊಟ್ಟೆ ತುಂಬಾ ಊಟ ಮಾಡ್ತಾನೆ. ನೀವು ಎಷ್ಟೇ ಹೈಯರ್ ಎಜುಕೇಶನ್ ಮಾಡಿದ್ರು ಸಂಸ್ಕಾರ ಗೊತ್ತಿಲ್ಲ ಅಂತ ವ್ಯಕ್ತಿ ಯಾರು ಕೂಡ ಗೌರವ ಕೊಡೋದಿಲ್ಲ. ನಮ್ಮ ತಂದೆ ತಾಯಿ ನನಗೆ ಕಲಿಸಿದ್ ಒಂದೇ, ತುಂಬಾ ವಿದ್ಯೆ ಕೊಡಕ್ಕಾಗ್ಲಿಲ್ಲ ಅಥವಾ ಆಸ್ತಿ ಅಂತಸ್ತಿನ ಸಂಪಾದನೆ ಮಾಡಕ್ಕಾಗ್ಲಿಲ್ಲ, ಅಲ್ಪ ಸ್ವಲ್ಪ ಕಂಡಂತ ಜನರಿಗೆ ಗೌರವ ಕೊಡೋದನ್ನ ಕಲಿಸ್ಕೊಟ್ಟಿದ್ದಾರೆ. ಆ ಒಂದು ಸಂಸ್ಕಾರ ಇವತ್ತು ನನ್ನನ್ನ ಕರ್ನಾಟಕದ ಎಲ್ಲ ಮನೆಯಲ್ಲೂ ಮಗನಾಗಿ ನಿಲ್ಲೋಕೆ ಕಾರಣ ಆಗಿದೆ. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಬರೋಬ್ಬರಿ 120 ಜನ ಸರ್ಕಾರದ 1 ರೂಪಾಯಿ ಅನುದಾನಗಳಿದೆ. ಬರೋಬ್ಬರಿ 7ರಿಂದ 8 ವರ್ಷ ಆಯ್ತು ನಾನು ಸಂಸ್ಥೆ ಶುರು ಮಾಡಿ. ಆಶ್ರಮದ ಹೆಸರಲ್ಲಿ ಒಂದು ಟೆಲಿಕಾಲಿಂಗ್ ಮಾಡೋದಿಲ್ಲ, ಓಮಿನಿ ಕಳಿಸಿ ಕಲೆಕ್ಷನ್ ಮಾಡೋದಿಲ್ಲ, ಅಥವಾ ಬೀದಿ ಬೀದಿಗಳಲ್ಲಿ ಬಾಕ್ಸ್ ಇಟ್ಟಿಸಿ ಹುಡುಗರ ಕೈಲಿ ಕಲೆಕ್ಷನ್ ಮಾಡಿಸೋದಿಲ್ಲ, ಅಥವಾ ಹೋಟ್ಲುಗಳಲ್ಲಿ ನಾವು ಬಾಕ್ಸ್ ಇಟ್ಟು ಕಲೆಕ್ಷನ್ ಮಾಡೋದಿಲ್ಲ. ಕೇವಲ ಕನ್ನಡಿಗರು ಕೊಟ್ಟಂತ ಹಣದಿಂದ ಇವತ್ತು 120 ಜನರನ್ನ ನಾನು ನೋಡ್ಕೊಂತ ಇದ್ದೀನಿ ಅಂದ್ರೂ ಅದನ್ನ ಸಹಿಸೋಕೆ ಕೆಲವ್ರಿಗೆ ಆಗ್ತಾ ಇಲ್ಲ. ತುಂಬಾ ಬೇಜಾರಾಗತ್ತೆ, ತುಂಬಾ ಬೇಜಾರಾಗುತ್ತೆ. ಆ ಸೇವೆನ ನೋಡಿ ಕೂಡ ಇವ್ರಿಗೆಲ್ಲೋ ಬರ್ತಾ ಇದೆ, ಯಾವ್ದೋ ಕೊಳ್ಳೆ ಹೊಡಿತಾ ಇದ್ದಾನೆ. ನೋಡಿ ಸರ್, ನಾನು ಯಾರಿಗೂ ಕೊಳಪಟ್ಟೆ ಹಿಡ್ಕೊಂಡು ಕೇಳ್ತಾ ಇಲ್ಲ. ನೀವು ಪ್ರೀತಿಯಿಂದ ಕೊಟ್ಟಿದ್ದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ. ನೀವು ನಂಬಲ್ಲ, ಬರೋಬ್ಬರಿ 5,000 ಜನ ಮಲಗಬೇಕು ಅಂತ ಒಂದು ಉದ್ದೇಶ ಇದೆ, ಅಂತ ಒಂದು ಯೋಜನೆಗೆ ನಾನು ಕೈ ಹಾಕಿದ್ದೆ ಇವತ್ತು. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಒಬ್ಬಿಬ್ಬರಲ್ಲ, ಬರೋಬ್ಬರಿ 5,000 ಜನ ನಿರ್ಗತಿಕರು, ಅಸಹಾಯಕರು ನಮ್ಮ ಆಶ್ರಮದಲ್ಲಿ ಸೇರಿಸ್ಕೊಳ್ಳೋದು ಯಾರನ್ನಪ್ಪ ಅಂದ್ರೆ, ನಮ್ಮ ತಂದೆನ ತಗೊಳ್ಳಿ 20,000 ಕೊಡ್ತೀನಿ, ನಮ್ಮ ತಾಯಿನ ಸೇರಿಸ್ಕೊಳ್ಳಿ 20,000 ಕೊಡ್ತೀನಿ ಅನ್ನೋದಲ್ಲ. ಬೀದಿಯಲ್ಲಿ ಒಂದು ತುತ್ತು ಅನ್ನ ಇಲ್ಲದೆ ತಿನ್ನೋದಕ್ಕೆ ನೀರು, ಕುಡಿಯೋಕೆ ನೀರಿಲ್ಲದೆ, ತಿನ್ನಕ್ಕೆ ಅನ್ನ ಇಲ್ಲದೆ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಜನಗಳನ್ನ ನಾವು ಸೇವೆ ಮಾಡ್ತಾ ಇದೀವಿ. ಬಹಳ ನೋವಾದ ಸಂಗತಿ ಏನಂದ್ರೆ, ಇಷ್ಟು ಕಷ್ಟಪಟ್ಟು ನನ್ನ ಜೀವನ ಒತ್ತೆ ಇಟ್ಟು ಈ ಸೇವೆ ಮಾಡ್ತಾ ಇದ್ದೀನಿ. ನನ್ನ ಜೀವ ಯಾವ ಕ್ಷಣ ಬೇಕಾದ್ರೂ ಆರೋಗ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ BP, sugar, AIDS, HIV, TB ರೋಗ, ಇನ್ನೂ ಅನೇಕ ರೋಗಗಳಲ್ಲಿ ತುತ್ತಾಗಿರೋಂಥವ್ರನ್ನ ನಾನು ಮುಟ್ಟಿ ಪೋಷಣೆ ಮಾಡ್ತೀನಿ. ಹಾಗಾಗಿ ನನ್ನ ಜೀವ ಯಾವತ್ತಾದ್ರೂ ಪರವಾಗಿಲ್ಲ, ನನ್ನ ಕೊನೆ ಉಸಿರೋಗುವಾಗ ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಹೆಸರು ನನ್ನ ಬಾಯಲ್ಲಿ ಬಂದ್ರೆ ಸಾಕು, ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಧೂಳು ತರ ಬತ್ತಿದ್ರೆ ಸಾಕು ಅನ್ನೋದು ನನ್ನ ಮೂಲ ಉದ್ದೇಶ. ದಯಮಾಡಿ ನಾನು ಮಾಡೋ ಕೆಲಸ ಸರಿ ಇದೆ, ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ಅಂದ್ರೆ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ ನನ್ನ ಕೆಲಸಕ್ಕೆ. Thank you. ಗಜ ಕೂಡ ನೋಡಿ, ಎಷ್ಟೋ ಜನರಿಗೆ ಗಜನ ವಿಡಿಯೋ ನೋಡಿದ್ರೆ, ಎಷ್ಟು ಜನ ನೋಡ್ತೀರಾ ಸರ್ ಗಜನ್ ವಿಡಿಯೋನ? ಇತ್ತೀಚೆಗೆ ನಾನು ಗಜನ್ ವಿಡಿಯೋ ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಕೇಳ್ಬೋದು, ಕೇಳಿ ನೀವು. ಹೊಟ್ಟೆ ಉರಿ ಸರ್, ಆ ಹುಡುಗನ್ ವಿಡಿಯೋ ಮಾಡೋದಕ್ಕೆ ಎಷ್ಟೋ ಜನ ಫೋನ್ ಮಾಡಿ ನನಗೆ ಧಮಕಿ ಹಾಕ್ತಾರೆ, ಯಾಕೆ ಅವ್ನು ವಿಡಿಯೋ ಮಾಡ್ತೀರಾ, ಯಾಕೆ ಅವನ ಅಂದ್ರೆ ಗೊಂಬೆ ತರ ಆಡಿಸ್ತೀರಾ ಅಂತ. ಒಂದು ಸತ್ಯ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇವತ್ತು ಒಂದು ವಿಡಿಯೋ ಇಂದ ಇಡೀ ಕರ್ನಾಟಕಕ್ಕೆ ಆ ಹುಡುಗ ಗೊತ್ತಾದ. ತಂದೆ ತಾಯಿ ಇರ್ತಕ್ಕಂಥ ತಬ್ಲಿ ಮಗ ಇವತ್ತು ಎಲ್ಲರೂ ಮನೆಯಲ್ಲಿ ಗಜ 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 ಅಂತ ಪ್ರೀತಿಸ್ತಾ ಇದ್ರ. ಅದನ್ನು ಕೂಡ ಸಹಿಸಕ್ಕಾಗದಿರುವಂತ ಜನ ಇದ್ದಾರೆ. ಖಂಡಿತ ಕರ್ಕೊಂಡ್ ಬರ್ತೀನಿ. ಒಂದು ಮಾತು ಮಾತ್ರ ನಾನು ಸತ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ. ನಾನು ಹಾಕಿರೋ ಪಂಚೆ, ನನ್ನ ಹಣೆಗಿಟ್ಟಿರುವಂತ ಕುಂಕುಮದ ವ್ಯಾಲ್ಯೂ ಗೊತ್ತಿಲ್ದಿರ್ತಕ್ಕಂಥವ್ರು ಬೊಗಳ್ತಾನೆ ಇರ್ತಾರೆ. ಭಗವಂತ ಯಾವಾಗಲೂ ನಾನು ಬಿಸ್ಕೆಟ್ ಹಾಕಿ ಅಭ್ಯಾಸ, ಕಚ್ಚಿ ಅಭ್ಯಾಸ ನನಗಿಲ್ಲ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಎಷ್ಟೋ ಜನ ಅನ್ಕೊಂತಾರೆ ಈ ಪಂಚೆ ಈ ಶಲ್ಯ ಹಾಕೊಂಡು ಜನರಿಗೆ ಯಾಮಾರಿಸ್ತಾವನೆ ಅಂತ.
ఆయన ಒಳ್ಳೇದಾಗ ನಾನು ಮಾತಾಡ್ತೀನಿ.
ಈ ಮಾತು ಕೇಳಿದೆ ಅಣ್ಣ, ದೇವರ ಭಕ್ತಿಯಿಂದ ಪೂಜೆ ಮಾಡಿದ್ರು ಸಹಿಸಲ್ಲ.
ఆయనకి ಏನೇ ಆಗಲಿ ಹೆಲ್ಪ್ ನಾನು ಮಾಡ್ಕೊಡ್ತೀನಿ. ನಾನು ನನ್ನ ಸ್ವಂತ ನನ್ನ ದುಡ್ಡಲ್ಲಿ ನಾನು
ಅಲ್ಲ, ಇವತ್ತಿನ ಕಾಲದಲ್ಲಿ ಬಿಡಿ.
ದೇವರು ಕೂಡ ಇಷ್ಟಪಡೋರು ತುಂಬಾ ಜನ ಕಮ್ಮಿನೇ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋಗೋ ಪ್ರತಿಯೊಬ್ರು ಕೂಡ ದೇವರ ಹತ್ರ ಒಳ್ಳೇದಾಗಿ ಅಂತ, ದೇವ್ರ ಒಳ್ಳೇದಾಗಿ ಅಂತ ಯಾರು ಕೇಳ್ಕೊಂಡ್ರಲ್ಲ. ದೇವ್ರನ್ನ ಅರ್ಧ ಜನ ಬೈದ್ ಬರೋರಿದ್ದಾರೆ, ಅರ್ಧ ಜನ ಹೊಗಳು ಬರೋರಿದ್ದಾರೆ. ಯಾಕಂದ್ರೆ ಅನ್ಕೊಂಡಿದ್ ಕೆಲಸ ಆದ್ರೆ ಬೈದ್ ಹೊಗಳು ಬರ್ತಾರೆ, ಅನ್ಕೊಂಡಿರೋ ಕೆಲಸ ಆಗ್ಲಿಲ್ಲ ಅಂದ್ರೆ ಬೈದ್ ಬಿಟ್ಟು ಬರ್ತಾರೆ. ಸೊ ದೇವ್ರಿಗೆ ಅಂತ ಕಷ್ಟ ಇರುವಾಗ ನರಮನುಷ್ಯರು ನಾವೆಲ್ಲ, ನಮ್ಮನ್ನು ಬೈದೇ ಇರ್ತಾರ, ಬೈಲಿ ಪರವಾಗಿಲ್ಲ, ಅದನ್ನೇ ಆಶೀರ್ವಾದ ಅಂತ ತಿಳ್ಕೊಳ್ಳೋಣ. ದಯಮಾಡಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಇವತ್ತು ಈ ಒಂದು ವೇದಿಕೆಗೆ ಬರೋದಕ್ಕೆ ಕಾರಣ ರಮೇಶ್ ಅಣ್ಣವರು, ಶಂಕರಣ್ಣ ಅವರು, ತುಂಬಾ ಸಂತೋಷ ಆಗುತ್ತೆ. ಈಗ ಬಾಬಣ್ಣವರಾಗಿರ್ಬೋದು, ಇನ್ನು ಅನೇಕ ಜನರಲ್ಲಿ ಸ್ನೇಹಿತರಿದ್ದಾರೆ, ಅವರೆಲ್ಲರೂ ಕಾರಣ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಬರೀ ಆಶ್ರಮ ಮಾಡೋ ಉದ್ದೇಶ ಆಗಿದ್ರೆ ಗೋಡನ್ ಮಾಡಿ ಒಂದ್ 500 ಜನ ಹಾಕ್ಬಿಡ್ತಿದ್ದಾರೆ ಅಲ್ಲಿ. ಏನ್ ದೊಡ್ಡ ವಿಷಯ ಅಲ್ಲ ನಾನು ಆಶ್ರಮ ಮಾಡೋದು. ನಾನು ಆಶ್ರಮ ಮಾಡಕ್ ಹೊರಟಿಲ್ಲ ಸರ್, ಸ್ವರ್ಗ ಮಾಡಕ್ ಹೊರಟಿದ್ದೀನಿ. ಸ್ವರ್ಗ ನೋಡಿದ್ರ ನೀವೆಲ್ಲ? ಯಾರಾದ್ರೂ ನೋಡಿದ್ರಾ? ಬನ್ನಿ ಸ್ವರ್ಗ ತೋರಿಸ್ತೀನಿ, ಸೊನ್ನೆ ಗುಡ್ಡಲ್ಲೇ ಇದೆ. ನರಕನೂ ತೋರಿಸ್ತೀನಿ, ಸ್ವರ್ಗನೂ ನಾನು ತೋರಿಸ್ತೀನಿ. ಇವತ್ತು ನಾವು ಅನ್ಕೊಂಡಿದೀವಿ ನಾವೆಲ್ಲ ಚೆನ್ನಾಗಿದ್ದೀವಿ, ನಮ್ಗೇನ್ ಒಳ್ಳೆ ಬಟ್ಟೆ. ಇನ್ನೂ ಕೆಲವರು ಅನ್ಕೊಂಡವ್ರೆ ಅವನ್ಗೇನ್ ಬಿಟ್ರೆ ಬೇಜಾನೋ, ಯಾರೋ ಬಂದು ಕೊಟ್ಟೋಗ್ತಾರೆ ಅಂತ. ಹೊರಗಡೆ ಹಾಕಿರೋ ಬನಿಂದು ವೈಟ್, ಅದೇ ಈಗ ಹಾಕಿರೋ ಶರ್ಟ್ ತುಂಬಾ ವೈಟ್ ಇದೆ. ಹೊರಗಡೆ ನೋಡಿ ಖುಷಿ ಪಡೋದಿಲ್ಲ, ಒಳಗಡೆ ಬನಿನ್ ತೂತಾಗಿದೆ, ಅದನ್ನು ಕೂಡ ನೋಡ್ಬೇಕು ನೀವು. ಯಾಕಂದ್ರೆ ನಮ್ಮ ಶ್ರಮ ಅಷ್ಟಿರುತ್ತೆ. ತುಂಬಾ ಕಷ್ಟ ಈ ಸೇವೆ ಮಾಡೋದು. ನಮ್ ಜೀವನ ಕೂಡ ಒತ್ತೆ ಇಟ್ಟು ಈ ಸೇವೆ ಮಾಡ್ತಿದೀವಿ ಅಂದ್ರೆ ನಿಮ್ಮೆಲ್ಲರೂ ಪ್ರೀತಿ ಆ ಕೆಲಸ ಮಾಡಿಸ್ತಿದೆ ನಮ್ ಕೈಲಿ. ಈಗ ಬಂದಾಗ ನೋಡಿ ಎಷ್ಟು ಜನ ಮೇಲ್ ಬಿಟ್ಟು ಮೇಲ್ ಬಿಟ್ಟು ಕರ್ಕೊಂಡ್ ಬಂದು ಈ ವೇದಿಕೆ ಮೇಲೆ ಕರ್ಕೊಂಡ್ ಬಂದು ತೋರಿಸಿದ್ರಲ್ಲ, ಯಾಕೆ ಎಷ್ಟು ಜನರಿಗೆ ಸಿಗುತ್ತೆ, ಎಷ್ಟು ಜನರಿಗೆ ಸಿಗುತ್ತೆ ಹೇಳಿ ಭಾಗ್ಯ. ನಾನು ಇವತ್ತೆಲ್ಲ ರೋಡಲ್ಲಿ ಹೋದ್ರೆ ಟೀ ಮಾರೋ ಅಣ್ಣ ಟೀ ಕುಡೀರಿ ಅಂತಾನೆ, ಬಟ್ಟೆ ಅಂಗಡಿ ಅಣ್ಣ ಒಂದ್ ಜೊತೆ ಬಟ್ಟೆ ತಗೊಳ್ಳಿ ಅಂತಾನೆ. ನಿಜವಾಗ್ಲೂ ಆ ಪ್ರೀತಿ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದೆ. ನನ್ನ ತಂದೆ ತಾಯಿ ಅವ್ರ ಹೊಟ್ಟೆಯಲ್ಲಿ ನಾನು ಹುಟ್ಟಕ್ಕೆ ನಾನು ತುಂಬಾ ಪುಣ್ಯ ಮಾಡಿದೆ. ಇವತ್ತು ಎಲ್ಲರೂ ಮಕ್ಕಳಿಗೆ ಹೇಳೋದಿಷ್ಟೇ, ದಯಮಾಡಿ ತಂದೆ ತಾಯಿಗಳನ್ನ ತುಂಬಾ ಪ್ರೀತಿ ಗೌರವ ಕಾಳಜಿಯಿಂದ ನೋಡ್ಕೊಳ್ಳಿ. ಯಾಕಂದ್ರೆ ತಂದೆ ತಾಯಿನ ಕಳ್ಕೊಂಡ್ಮೇಲೆ 11 ದಿವಸ ತಿಥಿ ಮಾಡಿ ಅವ್ರ ಎದೆ ಮೇಲೆ ಕೆಜಿ ಗಟ್ಟಲೆ ತುಪ್ಪ ತಿನ್ನುವಂತ ಐಟಮ್ಗಳನ್ನೆಲ್ಲ ಇಟ್ಟು ಊರವರೆಲ್ಲ ಕರೆಸಿ ತೋರಿಸೋದ್ರ ಬದಲು ಅವ್ರು ಬದುಕಿದ್ದಾಗಲೇ ಹೊಟ್ಟೆ ತುಂಬಾ ಊಟ ಕೊಡೋಣ ಸಾಕು. ಹೊಟ್ಟೆ ತುಂಬಾ ಊಟ ಕೊಡಿ ಕೈಲಾದಷ್ಟು. ನೀವು ಬಿರಿಯಾನಿ ಕೊಡ್ಬೇಕಾಗಿಲ್ಲ, ನೀವು ತಿನ್ನೋ ತುತ್ತಲ್ಲಿ ಒಂದ್ ತುತ್ತನ್ನ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಿಂದೆ ಒಂದ್ ಕಾಲದಲ್ಲಿ ಒಬ್ರು ತಾಯಿ 10 ಜನ ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಸಾಕ್ತಾ ಇದ್ರು. ಎತ್ತು ಒತ್ತು ತನ್ನ ಕಷ್ಟವನ್ನೆಲ್ಲ ಬದಿಗಿಟ್ಟು ತನ್ನ ಪ್ರೀತಿಯಿಂದ ಮಕ್ಕಳನ್ನ ಸಾಕ್ತಾ ಇದ್ರು. ಇವತ್ತು 10 ಜನ ಮಕ್ಕಳು ಸೇರಿ ಒಬ್ರು ತಾಯಿನ ಸಾಕಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಆದ್ರೆ ಈ ತರ ಆಗೋದ್ ಬೇಡ. ಇವತ್ತು ನಾನು ಕೇಳ್ಕೊಳ್ಳೋದಿಷ್ಟೇ, ಕರ್ನಾಟಕದಲ್ಲಿ ಯಾವ ಆಶ್ರಮನೂ ಇರಬಾರ್ದು, ನಂದು ಸೇರಿಸಿ ಯಾವ ಆಶ್ರಮನೂ ಇರಬಾರ್ದು ಅಂದ್ರೆ ಏನಾಗ್ಬೇಕು ಹೇಳಿ? ನಮ್ಮ ತಂದೆ ತಾಯಿಗಳನ್ನ ನಾವು ಮನೆಯಲ್ಲಿ ಚೆನ್ನಾಗಿ ಸಾಕೊಂಡ್ರೆ ಸಾಕು. ಅವಾಗ ಆಶ್ರಮ ಯಾಕೆ ಓಪನ್ ಆಗುತ್ತೆ ಅಲ್ವಾ? ನಾನು ಕೂಡ ಕ್ಲೋಸ್ ಮಾಡ್ತೀನಿ ಸರ್, ನನಗೂ ಅವಶ್ಯಕತೆ ಇಲ್ಲ. ನಾನು ಆಶ್ರಮ ಮಾಡ್ಬೇಕಂದ್ರೆ ಯಾವುದೇ ಉದ್ದೇಶದಿಂದ ಇಲ್ಲ. ಆದ್ರೆ ಬೀದಿಲಿ ನರಳಾಡೋರ್ನ ನೋಡಿ ನನ್ನ ಕೈ ಸಹಿಸಕ್ಕಾಗ್ತಾ ಇಲ್ಲ, ಅದಕ್ಕೆ ಆಶ್ರಮ ಮಾಡಿದೀನಿ. ಅದಕ್ಕೆ ಇಷ್ಟು ಕಷ್ಟಪಟ್ಟು 120 ಜನರನ್ನ ನೋಡ್ಕೊಳ್ತಾ ಇದ್ದೀನಿ. ಈಗ ಶಂಕರೇಗೌಡರಾಗಿರ್ಬೋದು, ನಮ್ಮ ರಮೇಶ್ ಅಣ್ಣವರಾಗಿರ್ಬೋದು, ನಮ್ಮ ಆಶ್ರಮಕ್ಕೆ ವಿಸಿಟ್ ಮಾಡಿದ್ದಾರೆ. ಈಗ ನಾವು ಬರೀ ಬಾಯಿ ಮಾತ್ರ ಬಿಡೇ ಬಿಡೋರಲ್ಲ, ನೆಕ್ಸ್ಟ್ ಬಂದು ನಾವು ನಿಮ್ಮ ಹತ್ರ ಓಟು ಕೇಳಲ್ಲ, ನಮ್ಗೆ ಅದ್ರ ಅವಶ್ಯಕತೆನೂ ಇಲ್ಲ. ನಾವು ಸೇವೆ ಮಾಡೋರು, ನಮ್ಮ ಸೇವೆ ಇಷ್ಟ ಆದ್ರೆ ನೀವೆಲ್ಲರೂ ಸಪೋರ್ಟ್ ಮಾಡಿ. ಹೇಗಿದೆ ಅಣ್ಣ ನಮ್ಮ ಆಶ್ರಮ?
ಸುಮಾರು 4ರಿಂದ 5 ವರ್ಷಗಳ ಹಿಂದಲೂ ಕೂಡ ಯೋಗೇಶ್ ನಮಗೆ ತುಂಬಾ ಚಿರ ಪರಿಚಿತರು ಹಾಗೂ ಆತ್ಮೀಯರು. ಇವರ ಆಶ್ರಮಕ್ಕೆ ನಾನು ಸುಮಾರು ಬಾರಿ ವಿಸಿಟ್ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ವೃದ್ಧರು, ಸಣ್ಣ ಮಕ್ಕಳು ಎಲ್ಲರೂ ಕೂಡ ತನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಂತಾ ಇದ್ದಾರೆ. ಅವರಿಗೆ ಬೇಕಾದಂತಹ ಔಷಧಿ, ಊಟೋಪಚಾರಗಳನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಈತ ಒಬ್ಬ ಸ್ನೇಹಿತ, ನಾನು ಒಳ್ಳೆ ಸ್ನೇಹಿತನಾಗಿದ್ದೇನೆ, ಅದಕ್ಕೆ ನನಗೂ ಕೂಡ ಗರ್ವ ಇದೆ. ಗರ್ವದಿಂದ ಹೇಳ್ಕೊಂತೀನಿ, ಯೋಗೇಶ್ ನನ್ನ ಸ್ನೇಹಿತ, ನನ್ನ ಪರಿಚಿತ ಅಂತ. ಅಂತ ಒಂದು ಒಳ್ಳೆಯ ಆಶ್ರಮ ಇದೆ. ಈಗ ಯೋಗೇಶ್ ಅವರು ಏನು ಹೇಳಿದ್ರು, ಎಲ್ಲರೂ ಕೂಡ ಆಶ್ರಮಗಳನ್ನ ಬಾಗಿಲಾಕ್ಬೇಕು ಅಂದ್ರೆ ನಾವುಗಳೆಲ್ಲ ಅಪ್ಪ ಅಮ್ಮನ ಚೆನ್ನಾಗಿ ಸಾಕ್ಬೇಕು ಅಂತ. ಖಂಡಿತವಾಗ್ಲೂ ಅದು 100ಕ್ಕೆ 100 ಸತ್ಯವಾದಂತ ಮಾತು. ನಾವೆಲ್ಲರೂ ಕೂಡ.
ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ಕೊಂಡಂತ ಯುವಕರು ಒಂದೇ ಮಾತು ಹೇಳೋದು, ನಿಮ್ ಕೈಲಿ ಏನೂ ಆಗಲ್ಲ ಅಂತ ಯಾವತ್ತೂ ಅನ್ಕೋಬೇಡಿ. ನನ್ನ ಹತ್ರ ದುಡ್ಡಿಲ್ಲ, ನಮ್ಮಪ್ಪ ಶ್ರೀಮಂತ ಅಲ್ಲ, ನಮ್ಮಪ್ಪ ಆಸ್ತಿ ಮಾಡಿಲ್ಲ, ನಾನು ಓದಿಲ್ಲ, ಇದು ಯಾವ್ದು ಕೂಡ ನಿಮ್ ತಲೆಯಲ್ಲಿ ಇಟ್ಕೋಬೇಡಿ. ನಿಮ್ಮ ವಿಷನ್ ಅಂದ್ರೆ ನಿಮ್ಮ ಗುರಿ ಕರೆಕ್ಟ್ ಆಗಿತ್ತಂದ್ರೆ ಖಂಡಿತವಾಗ್ಲೂ ನೀವು ಗುರಿ ಮುಟ್ತೀರಾ. ಬಟ್ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೇಕಷ್ಟೇನೆ. ಇವತ್ತು 7ನೇ ಕ್ಲಾಸ್ ಫೇಲ್ ಆಗಿರುವಂತಹ ಜನಸ್ನೇಹಿ ಯೋಗೇಶ್ ಅಂತ ಏನ್ ಇವತ್ತು ನೀವು ಕರಿತಾ ಇದ್ದೀರಾ, ಕೇವಲ ಟ್ಯಾಕ್ಸಿ ಡ್ರೈವರ್ ಆಗಿದ್ದಂತ ಯೋಗೇಶ್ನ ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಜನಸ್ನೇಹಿ ಯೋಗೇಶ್ ಮಾಡಿದ್ದೀರಾ. ಈ ಪ್ರೀತಿ ಪ್ರೋತ್ಸಾಹನ ನನ್ನ ಸಾಯೋವರೆಗೂ ನಾನು ಉಳಿಸ್ಕೊಂಡು ಹೋಗ್ತೀನಿ. ನನ್ನ ಕೊನೆ ಉಸಿರುವರೆಗೂ ನಿರಾಶ್ರಿತರಿಗಾಗಿ, ದೇವರ ಮಕ್ಕಳಿಗಾಗಿ ಸೇವೆ ಸಲ್ಲಿಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ವೇದಿಕೆ ಮೇಲೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಅಣ್ಣಂದ್ರಿಗೂ ಕೋಟಿ ಕೋಟಿ ನಮಸ್ಕಾರ. ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.